ಸರ್ಕಾರ ನಿಮ್ಮ ಗ್ರಾಮದ ಅಭಿವೃದ್ಧಿಗೆ ನೀಡಿದ ಹಣವೆಷ್ಟು? ದಾಖಲೆ ಸಮೇತ ಸಂಪೂರ್ಣ ವಿವರವನ್ನು ಮೊಬೈಲ್ನಲ್ಲೇ ಚೆಕ್ ಮಾಡಿ. ಇ-ಗ್ರಾಮ ಸ್ವರಾಜ್ ಅಪ್ಲಿಕೇಶನ್ ಅಥವಾ eGramSwaraj app. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮತ್ತೊಂದು ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ರಾಷ್ಟ್ರದಲ್ಲಿ ವಾಸಿಸುವ ಪ್ರತಿಯೊಬ್ಬ ವ್ಯಕ್ತಿಯು ಒಂದಲ್ಲ ಒಂದು ರೀತಿಯಲ್ಲಿ ತೆರಿಗೆಯನ್ನು ಕಟ್ಟುತ್ತಾರೆ. ರಾಷ್ಟ್ರದ ಅಭಿವೃದ್ಧಿಯ ಬಗ್ಗೆ, ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಕನಸು ಕಾಣುತ್ತಾನೆ. ಆದರೆ ಗ್ರಾಮ Panchayat ವ್ಯಾಪ್ತಿಯಲ್ಲಿ ಬರುವ ಗ್ರಾಮವಾಸಿಗಳಿಗೆ ಅವರ ಊರಲ್ಲಿ ಏನು ನಡೆಯುತ್ತಿದೆ, ಎಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದೆ, ಎಷ್ಟು ಖರ್ಚಾಗಿದೆ ಎಂದು ತಿಳಿಯುವುದೇ ಇಲ್ಲ. ಇದೇ ದೃಷ್ಟಿಯಿಂದ ಇವತ್ತು ನಾವು ಹೇಳುವ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೂರಿನ ಬಗ್ಗೆ ತಿಳಿದು ರಾಷ್ಟ್ರದ ಪ್ರಗತಿಗೆ ಕೊಡುಗೆ ನೀಡಿ. ಗ್ರಾಮದ ಅಭಿವೃದ್ಧಿಗಾಗಿ ಸರ್ಕಾರ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿಗಳನ್ನು ಹಂಚಿಕೆ ಮಾಡುತ್ತದೆ. ಆದರೆ ಈ ಹಣ ನಿಜವಾಗಿಯೂ ಗ್ರಾಮಕ್ಕೆ ತಲುಪಿದೆಯೇ, ಯಾವ ಯೋಜನೆಗೆ ಬಳಸಲಾಗಿದೆ ಎಂಬ ಪ್ರಶ್ನೆಗಳು ಗ್ರಾಮಸ್ಥರಲ್ಲಿ ಸಾಮಾನ್ಯ. ಈ ಗೊಂದಲಕ್ಕೆ ಉತ್ತರ ನೀಡಲು ಕೇಂದ್ರ ಸರ್ಕಾರ ಇ-ಗ್ರಾಮ ಸ್ವರಾಜ್ ಅಪ್ಲಿಕೇಶನ್ ಅನ್ನು ಪರಿಚಯಿಸಿದೆ. ಇ-ಗ್ರಾಮ ಸ್ವರಾಜ್ ಅಪ್ಲಿಕೇಶನ್ ಗ್ರಾಮ ಪಂಚಾಯಿತಿಗಳ ಡಿಜಿಟಲ್ ವ್ಯವಸ್ಥೆಯಾಗಿದ್ದು, ಅಭಿವೃದ್ಧಿ ಯೋಜನೆಗಳ ಪ್ಲಾನಿಂಗ್, ಹಣಕಾಸು ನಿರ್ವಹಣೆ ಮತ್ತು ಕಾರ್ಯಗಳ ಮೇಲೆ ನಿಗಾ ಇಡಲು ಪಾರದರ್ಶಕ ವೇದಿಕೆ ನೀಡುತ್ತದೆ. ಇದನ್ನು ಬಳಸಿ ಪ್ರತಿಯೊಬ್ಬ ಪ್ರಜೆಯು ತಮ್ಮ ಗ್ರಾಮ ಹಾಗೂ ಗ್ರಾಮ ಪಂಚಾಯಿತಿಗೆ ಬರುವ ಅನುದಾನ, ಅಭಿವೃದ್ಧಿ ಕೆಲಸಗಳ ವಿವರ. ಇ-ಗ್ರಾಮ ಸ್ವರಾಜ್ನ ವೈಶಿಷ್ಟ್ಯಗಳು. Panchayat ಮಾಹಿತಿ. Panchayat ಮಾಹಿತಿ: ಇಲ್ಲಿ ಗ್ರಾಮ Panchayat ಕುರಿತ ಮಾಹಿತಿ, ಅಭಿವೃದ್ಧಿ ಯೋಜನೆಗಳು, ಸದಸ್ಯರ ವಿವರಗಳು ಇತ್ಯಾದಿ ಸಿಗುತ್ತದೆ. ಹಣಕಾಸು ಪಾರದರ್ಶಕತೆ. ಹಣಕಾಸು ಪಾರದರ್ಶಕತೆ: ಅನುದಾನದ ಹಂಚಿಕೆ, ಕೆಲಸಗಳ ಸ್ಥಿತಿ ಮತ್ತು ಇತರೆ ಖರ್ಚುಗಳ ವಿವರವನ್ನು ತಿಳಿಯಬಹುದು. ಯೋಜನೆಗಳ ಟ್ರ್ಯಾಕಿಂಗ್: ರಸ್ತೆ, ನೀರು, ನೈರ್ಮಲ್ಯದಂತಹ ಬೇರೆ ಬೇರೆ ಕೆಲಸಗಳ ಪ್ರಗತಿಯನ್ನು ತಿಳಿಯಬಹುದು. ಸರಳ ನಿರ್ವಹಣೆ: ಇಲ್ಲಿ ದಾಖಲೆಗಳ ನಿರ್ವಹಣೆ ಸುಲಭವಾಗುತ್ತದೆ. ಕೆಲಸಗಳ ಅನುಷ್ಠಾನ ವೇಗಗೊಳ್ಳುತ್ತದೆ. ವಸ್ತುಸ್ಥಿತಿ ತಿಳಿಯಲು ಸಹಕಾರಿ. ಇದನ್ನು ಬಳಸುವುದು ಹೇಗೆ? How to use. ಮೊದಲು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಇ-ಗ್ರಾಮ ಸ್ವರಾಜ್ ಲಿಂಕ್ ಟೈಪ್ ಮಾಡಿ ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪೇಜ್ ಕಾಣಿಸುತ್ತೆ. ಇಲ್ಲಿ ನಿಮಗೆ ಸಂಬಂಧಿಸಿದ ಲೋಕಲ್ ಬಾಡಿಯನ್ನು ತಿಳಿಯಲು ಮೊದಲು ಸ್ಟೇಟ್ ಅಥವಾ ರಾಜ್ಯವನ್ನು ಆಯ್ಕೆ ಮಾಡಿ, ನಂತರ ಜಿಲ್ಲಾ Panchayat ಅನ್ನು ಆಯ್ಕೆ ಮಾಡಿ, ನಂತರ ತಾಲೂಕ್ ಪಂಚಾಯತನ್ನು ಆಯ್ಕೆ ಮಾಡಿ, ತದನಂತರ ಅಲ್ಲಿನ ನಿಮ್ಮ ಗ್ರಾಮ ಪಂಚಾಯತನ್ನು ಆಯ್ಕೆ ಮಾಡಿ ಸಬ್ಮಿಟ್ ಮಾಡಿ. ಆಗ ಈ ಪೇಜ್ ಕಾಣುವುದು. ಅಲ್ಲಿ ಬೈ ಡಿಫಾಲ್ಟ್ ಪ್ರಸ್ತುತ ಹಣಕಾಸು ವರ್ಷ 2025-26 ಸೆಲೆಕ್ಟ್ ಆಗಿರುವುದು. ನಿಮಗೆ ಹಿಂದಿನ ಹಣಕಾಸಿನ ವರ್ಷ ನೋಡಲು ಇಲ್ಲಿ ಕ್ಲಿಕ್ ಮಾಡಿ, ಪ್ರಸ್ತುತ ವರ್ಷಕ್ಕೆ ಇಲ್ಲಿ ಕ್ಲಿಕ್ ಮಾಡಿ. ER details, approved activities and financial programme ಎಂಬ ಮೂರು ವೃತ್ತ ಕಾಣುವುದು. ಅದರಲ್ಲಿ ಮೊದಲನೆಯದು ER ಅಂದರೆ ಚುನಾಯಿತ ಪ್ರತಿನಿಧಿಗಳ ಮಾಹಿತಿ. ಹೆಚ್ಚಿನ ಗ್ರಾಮ ಪಂಚಾಯತ್ಗಳ ಮಾಹಿತಿ ಫೇಲ್ಡ್ ಅಂತ ಕಾಣಿಸಿದರೂ ಮಾಹಿತಿಗೆ ಅವಕಾಶ ಇಲ್ಲಿದೆ. ನಂತರ ಎರಡನೆಯದು ಅಪ್ರೂವ್ಡ್ ಆಕ್ಟಿವಿಟೀಸ್ ವೃತ್ತ.
ಇಲ್ಲಿ ಕ್ಲಿಕ್ ಮಾಡಿದಾಗ ಆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪ್ರಸಕ್ತ ಹಣಕಾಸಿನ ವರ್ಷದಲ್ಲಿ ಅನುಮೋದನೆಯಾಗಿರುವ ಎಲ್ಲ ಕೆಲಸಗಳ ಮಾಹಿತಿ ದೊರೆಯುವುದು. ಇದು ಟೋಟಲ್ ವರ್ಕ್, ಆನ್ಗೋಯಿಂಗ್ ವರ್ಕ್ ಹಾಗೂ ಕಂಪ್ಲೀಟೆಡ್ ವರ್ಕ್ ಸೆಕ್ಷನ್ ಹೊಂದಿರುವುದು. ಮೊದಲಿಗೆ ಟೋಟಲ್ ವರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ವರ್ಕ್ ಮಾಹಿತಿ ನೋಡಿ, ಅಂದರೆ activity code, description, type, focus area, scheme name, scheme component name ಮತ್ತು ಟೋಟಲ್ ಕಾಸ್ಟ್, ಹೀಗೆ ಪ್ರತಿಯೊಂದು ವರ್ಕ್ ಬಗ್ಗೆ ತಿಳಿಯಬಹುದು. ಇದೇ ರೀತಿ ಆನ್ಗೋಯಿಂಗ್ ಹಾಗೂ ಕಂಪ್ಲೀಟೆಡ್ ವರ್ಕ್ನ ಮಾಹಿತಿಯನ್ನು ತಿಳಿಯಬಹುದು. ಆ ಮೂಲಕ ಮಾಹಿತಿಯೊಂದಿಗೆ ಕೆಲಸ ನಡೆದಿದೆಯೇ ಇಲ್ಲವಾ, ಹೇಗೆ ನಡೆದಿದೆ, ಯಾವ ಮೂಲದಲ್ಲಿ ನಡೆದಿದೆ ಇತ್ಯಾದಿ ಮಾಹಿತಿ ತಿಳಿಯಬಹುದು. ಮುಂದುವರೆದು ಮೂರನೇ ವೃತ್ತ ಫೈನಾನ್ಷಿಯಲ್ ಪ್ರೋಗ್ರಾಂನಲ್ಲೂ ರಿಸಿಪ್ಟ್ ಮಾಡಿದ ಹಣವೆಷ್ಟು, ಖರ್ಚಾದ ಹಣವೆಷ್ಟು, list of schemes, 14th finance, 15th finance, ಸ್ವೀಕೃತಿ ವಿವರ, ಖರ್ಚು ನೋಡಬಹುದು. ಪ್ರತಿಯೊಂದು ಸ್ವೀಕೃತಿಯ ವೋಚರ್ ನಂಬರ್, ಅಮೌಂಟ್ ಮಾಹಿತಿ ನೋಡಬಹುದು. ಹಾಗೆಯೇ ಪ್ರತಿ ಎಕ್ಸ್ಪೆಂಡಿಚರ್ನ voucher number, voucher date and amount ನೋಡಬಹುದು. ಜೊತೆಗೆ ಡೀಟೇಲ್ಸ್ ಅನ್ನು, ವೋಚರ್ ಡೀಟೇಲ್ಸ್ ಅನ್ನು ನೋಡಬಹುದು. ಒಟ್ಟಾರೆಯಾಗಿ ಈ ಅಪ್ಲಿಕೇಶನ್ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜನಸಂಖ್ಯೆಯನ್ನು ಆಧರಿಸಿ ಪಂಚಾಯತ್ಗಳಿಗೆ ನೀಡುತ್ತಿರುವ ಖರ್ಚು ಹಾಗೂ ಆದಾಯದ ಬಗ್ಗೆ ತಿಳಿಯಬಹುದು. ಸೂಕ್ತ ಮಾಹಿತಿಯೊಂದಿಗೆ ವ್ಯವಸ್ಥೆಯನ್ನು ಭದ್ರಪಡಿಸಿಕೊಂಡು ಗ್ರಾಮಾಭಿವೃದ್ಧಿಯನ್ನು ನನಸಾಗಿಸಬಹುದು. ಗ್ರಾಮ ನಿಧಿಗಳ ದುರುಪಯೋಗ ತಡೆಯಲು ಹಾಗೂ ಜನರಿಗೆ ಮಾಹಿತಿ ಲಭ್ಯವಾಗಿಸಲು ಈ ಅಪ್ಲಿಕೇಶನ್ ಸಹಕಾರಿಯಾಗಿದೆ. ಈಗಲಾದರೂ ನಮಗೇನು ತಿಳಿದಿರಬೇಕಾದ ಅವಶ್ಯಕತೆ ಇಲ್ಲ ಎಂಬ ಮನಸ್ಥಿತಿಯಿಂದ ಹೊರಬಂದು ಜವಾಬ್ದಾರಿಯುತ ಪ್ರಜೆಯಾಗಿ ಭಾಗಿಯಾಗುವ ಎಂಬ ನಿರೀಕ್ಷೆಯೊಂದಿಗೆ ಈ ವಿಡಿಯೋ. ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು www.egramswaraj.gov.in Portal ನಲ್ಲಿ ವೆಬ್ ಮೂಲಕ ಪಡೆಯಬಹುದು. eGramSwaraj Portal login ಮಾಡದೆ gram panchayat profile, geo tagging reports, panchayat expenditure and fund allocation reports, voucher details and online payment status ಈ ಎಲ್ಲ ಅಂಶಗಳನ್ನು ತಿಳಿಯಬಹುದು. ಧನ್ಯವಾದಗಳು.